मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ನಮ್ಮ ಜೀವನಾಡಿ ರೈತರು, ನಮ್ಮ ಅನ್ನದಾತರು. ನಾವು ಉದ್ಯಮಿಗಳನ್ನ ಉದ್ಯೋಗದಾತರು ಅಂತ ಕರೀತಾರೆ, ಆದ್ರೆ ರೈತರು ಅನ್ನದಾತರಲ್ವೇ? ರೈತರಿಗೆ ಒಂದು ಸ್ಪಷ್ಟ ಒಂದು ಆದಾಯ, ಸ್ಪಷ್ಟ ಒಂದು ಕಾನೂನು ಬೇಕಲ್ವೇ? ಇದಕ್ಕೆ ಈ ಬಜೆಟ್ ಏನ್ ಮಾಡಿದೆ ಅಥವಾ ಏನ್ ಮಾಡ್ಬೇಕಾಗಿತ್ತು, ಏನ್ ಮಾಡ್ಲಿಲ್ಲ ಅಂತ ಹೇಳಿ ಮಾತನಾಡ್ಸೋಣ. ರೈತ ಮುಖಂಡರಾದಂತಹ ಅಬ್ಬಣಿ ಶಿವಪ್ಪನವರು. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ಸರ್, ಈಗ ಬಜೆಟ್ ತಾವು ನೋಡಿದಿರಾ, ತಮ್ಮ ರಿಯಾಕ್ಟ್ ಕೂಡ ನೀವು ಪೋಸ್ಟ್ ಮಾಡಿದಿರಾ. ನನಗ್ ನಾನ್ ನೋಡಿದ ತಕ್ಷಣ ಅನ್ನಿಸ್ತು, ತಾವ್ ಏನ್ ಹೇಳ್ತೀರಾ?
ಹೌದು ಸರ್, ನೀರಾವರಿ ಯೋಜನೆಗಳಿಗೆ ಏನು ಕೊಟ್ಟಿಲ್ಲ. ಯಾಕೆಂತಂದ್ರೆ ಯಾವ ನೀರಾವರಿ ಯೋಜನೆಯಿಂದ ನೀರ್ ಸಿಗುತ್ತೆ ಅಂತ ಯೋಜನೆಗಳಿಗೆ ಇವರು ಹಣನ ಇನ್ವೆಸ್ಟ್ ಮಾಡ್ತಾ ಇಲ್ಲ.
ಹಾ
ಎತ್ತಿನ ಹೊಳೆಯಲ್ಲಿ ಯಾವುದೇ ರೀತಿಯಾದಂತ ನೀರ್ ಸಿಗದೆ ಇದ್ರು ಸಹ ಇವತ್ತು ಸುಮಾರು 100 ಚಿಲ್ಲರೆ ಕೆರೆಗಳಿಗೆ ತುಂಬಿಸುವಂತ ನೀರ್ ತುಂಬಿಸುವಂತ ತುಮಕೂರು ಜಿಲ್ಲೆಗಳಲ್ಲಿ ಯಾವುದು ಮಧುಗಿರಿ ಮತ್ತೆ ಕೊರಟಗೆರೆಗೆ ಅದಕ್ಕೆ 553 ಕೋಟಿ ತೆಗೆದಿಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ಅದೇ ರೀತಿಯಾಗಿ ಮತ್ತೆ ಇದು ಕೃಷ್ಣ ಬಿ ಸ್ಕೀಮ್ ಇರ್ಬೋದು, ಭದ್ರಾ ಮೇಲ್ದಂಡೆ ಯೋಜನೆ ನೀರಾವರಿ ಯೋಜನೆಗಳಿರ್ಬೋದು, ಇದಕ್ಕೆಲ್ಲ ಹಣನ ಮೀಸಲೇ ಇಟ್ಟಿಲ್ಲ.
ಹ್ಮ್ ಹ್ಮ್
ಇದು ಎಷ್ಟು ಸರಿ ಬರ್ತದೆ?
ಹಾ
ಯಾಕೆಂತಂದ್ರೆ ಎಲ್ಲಿ ನೀರ್ ಸಿಗ್ತದೆ ಅಂತ ಯೋಜನೆಗಳಿಗೆ ನೀರ್ ಹಣ ತೆಗೆದಿಡ್ಬೇಕು.
ಹ್ಮ್
ಆದ್ರೆ ಕೋಲಾರ ಜಿಲ್ಲೆಗೆ ಇವತ್ತು ಬೆಂಗಳೂರಿನ ಕೊಳಚೆ ನೀರನ್ನ ಬಿಡ್ತಾ ಇದ್ದಾರೆ.
ಹ್ಮ್
ಆದ್ರೆ ಅದನ್ನ ಮೂರನೇ ಹಂತದ ಸಂಸ್ಕರಣೆ ಮಾಡಿ ನೀರ್ ಬಿಡ್ರಿ ಅಂತ ಹೇಳಿದ್ರೆ ಅದಕ್ಕೊಂದು ಹಣ, ಒಂದ್ ಪೈಸೆ ಹಣನೂ ಇಟ್ಟಿಲ್ಲ.
ಹ್ಮ್
ಮತ್ತೆ ರೈತರಿಗೆ ಸಂಬಂಧಪಟ್ಟಂತ ಏನು ಯಾವ ಪ್ರದೇಶದಲ್ಲಿ ಹೆಚ್ಚು ಬೆಳೆ ಬೆಳೀತಾರೆ ಆ ಪ್ರದೇಶಕ್ಕೆ ಆ ಬೆಳೆಗೆ ಸಂಬಂಧಪಟ್ಟಂತ ಒಂದು ಸಂಸ್ಕರಣಾ ಘಟಕಗಳ ಆಯಾ ಪ್ರದೇಶದಲ್ಲೇ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿದ್ವಿ. ಅದ್ರ ಬಗ್ಗೆನೂ ಚಾಕಾರ ಇಲ್ಲ.
ಹ್ಮ್
ಇವತ್ತು ಇವರು ಗ್ಯಾರಂಟಿಗೆ ಹಣ ತುಂಬಿಸ್ಕೊಳ್ಳೋದಕ್ ಬಿಟ್ರೆ ಬೇರೆ ರೀತಿಯಾದಂತ ಯಾವುದೇ ರೀತಿಯಾದಂತ ಒಂದು ಹಣನ ಮೀಸಲಿಟ್ಟಿಲ್ಲ.
ಹ್ಮ್
ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮೆಡಿಕಲ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೇಳಿದ್ರೆ ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜು ಘೋಷಣೆ ಮಾಡ್ತಾರೆ. ಆದ್ರೆ ಅದಕ್ಕೆ ಒಂದು ರೂಪಾಯಿನೂ ಹಣ ಇಡೋದಿಲ್ಲ.
ಹ್ಮ್
ಇವರು ಈ ರೀತಿ ಬರೀ ಘೋಷಣೆ.
ಹಲೋ,
ಅನುಷ್ಠಾನ ಆಗುತ್ತಾ ಇಲ್ವಾ ಆ ಅನುಮಾನಗಳು ಮೂಡ್ತದೆ ಜನರಲ್ಲಿ.
ಹಾ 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 ಹಾ
ಇದು ಆಗ್ತಿರುವಂತದ್ದು. ಯಾಕೆಂತಂದ್ರೆ ಕೆಲವೊಂದು ಒಂದು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳಲ್ಲಿ, ಯಾಕೆಂದ್ರೆ ರೈತರಿಗೆ ಸಾಲನ ಹೆಚ್ಚಿನ ಹೆಚ್ಚಿನ ಸಹಕಾರ ಸಂಘಗಳಿಂದ ಹೆಚ್ಚಿಗೆ ಕೊಡ್ತೀವಿ ಅಂತ ಹೇಳಿರುವಂತದ್ದು, ಇದನ್ನ ಹೇಳಿರೋದನ್ನ ಅನುಷ್ಠಾನ ಮಾಡ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಹಣ ಇಷ್ಟು ಘೋಷಣೆ ಮಾಡಿ ಅದ್ರಲ್ಲಿ ಅರ್ಧ ಭಾಗನ ಹಣನ ಬಿಡುಗಡೆ ಮಾಡಿ ಅದರಲ್ಲಿ ಕಾಲ್ ಭಾಗನ ಖರ್ಚು ಮಾಡಿ ಇನ್ನೂ ಕಾಲ್ ಭಾಗನ ವಾಪಸ್ ತಗೊಳ್ಳೋದಿದೆಯಲ್ಲ, ಇವು ಆಗ್ತಿರುವಂತದ್ದು ಸರ್ಕಾರ.
ಹ್ಮ್ ಹ್ಮ್
ಇದು ಏನು ಬಜೆಟ್ಗಳಲ್ಲಿ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಮಾಡ್ತಿರೋಂಥದ್ದು ಅದೇ ಕೆಲಸನೇ.
ಹಾ ಹಾ ಹಾ
ಯಾಕಂದ್ರೆ ದೊಡ್ಡ ಗಾತ್ರದ ಬಜೆಟ್ ಮಾಡಿ ಸಾಲ ಪಡೆಯೋದಕ್ಕೆ ಯಾವ ರೀತಿ ದಾರಿಗಳು ಬೇಕೋ ಅದನ್ನ ಮಾಡ್ಕೊಂತ ಇದಾರೆ ವಿನಃ, ಆದ್ರೆ ಅವ್ರು ಮಾಡ್ತಿರುವಂತದ್ದು ಸಾಲ ಬೇರೆ.
ಹ್ಮ್ ಹ್ಮ್
ಯಾಕಂದ್ರೆ ಸಾಲ ಪಡಿಬೇಕಂದ್ರೆ ಗಾತ್ರ ಜಾಸ್ತಿ ಆಗ್ಬೇಕಲ್ಲ ಬಜೆಟ್.
ಹ್ಮ್
ಯಾಕಂತಂದ್ರೆ ಇವಾಗ ಪ್ರತಿ ಸಾಲ ಅಂತೂ ತೀರಿಸ್ತಾ ಇಲ್ಲ, ಹೆಚ್ಚು ಸಾಲಗಳಾಗ್ತಾ ಇದೆ.
ಹಾ
ಅದಕ್ಕೆ ಗಾತ್ರ ದೊಡ್ಡದ್ ಮಾಡ್ಕೊಂತಾರೆ, ಆದ್ರೆ ಹಣ ಮಾತ್ರ ಯಾವುದೇ ರೀತಿಯಾದಂತ ಅನುದಾನ ಘೋಷಣೆ ಆಗ್ತದೆ, ಬಿಡುಗಡೆ ಮಾಡಲ್ಲ.
ಹ್ಮ್ ಹ್ಮ್
ಇದು ಆಗ್ತಾ ಇರುವಂತದ್ದು. ಇವತ್ತು SC ST ಹಣನ ಒಂದು ಕಾನೂನಾತ್ಮಕವಾಗಿ ಬಳಕೆ ಮಾಡದೆ ಇವಾಗ ಗ್ಯಾರಂಟಿಗಳಿಗೆ ಅಲ್ಲಿಂದ ಹಣ ತಗೊಂಡಿರುವಂತದನ್ನ ಇದನ್ನೆಲ್ಲ ನೋಡಿದ್ರೆ ಇವರು ಹಣನ ಕ್ರೋಢೀಕರಿಸೋದು ಬಿಟ್ಟು ಇರೋದ್ರಲ್ಲೇ ಹಣನ ವಾಪಸ್ ತಗೊಂಡು ವಾಪಸ್ ತಗೊಂಡು ಮಾಡ್ತಾ ಇರುವಂತದ್ದು ಕಾಣ್ತಾ ಇದೀವಿ.
ಹ್ಮ್ ಹ್ಮ್
ಅದರಿಂದ ಏನ್ ಇವತ್ತು ಬಜೆಟ್ ಮಾಡಿದ್ದಾರೆ, ಹೌದು, ಒಂದು ನೀರಸದಾಯಕವಾದಂತ ಬಜೆಟ್.
ಹ್ಮ್
ಈ ಬಜೆಟ್ ಇಂದ ಜನಸಾಮಾನ್ಯರಿಗೂ ಮತ್ತೆ ರೈತರಿಗೂ ಯಾವುದೇ ರೀತಿಯಾದಂತ ಅನುಕೂಲ ಇಲ್ಲ.
ಹ್ಮ್
ಮತ್ತೆ ರೈತರು ಕೇಳ್ತಿದ್ದಂತ ಕಾನೂನುಗಳನ್ನು ಸಹ ತಿದ್ದುಪಡಿ ಮಾಡೋದು ಕಡೆ ಏನು ಗಮನ ಕೊಟ್ಟಿಲ್ಲ ಈ ಬಜೆಟ್ ಅಲ್ಲಿ.
ಹ್ಮ್
ಮತ್ತೆ ಭೂ ಸುಧಾರಣಾ ಕಾಯ್ದೆ ಆಗಿರ್ಬೋದು, ಭೂ ಸ್ವಾಧೀನ
ಹ್ಮ್ ಹಲೋ ಹಾ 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 ಹಾ
ಎತ್ತದೇ ಇರೋದ್ರಿಂದ ಏನು ಇವತ್ತು ಇವರು ರೈತರ ಪರವಾಗಿದ್ದಾರಾ, ಜನಸಾಮಾನ್ಯರ ಪರವಾಗಿದ್ದಾರಾ, ಶ್ರೀಮಂತರ ಪರವಾಗಿದ್ದಾರಾ ಅನ್ನೋದನ್ನು ಒಂದು ರೀತಿಯಲ್ಲಿ ಅನುಮಾನ ಮೂಡ್ತಾ ಇದೆ ಸರ್ಕಾರದ ಮೇಲೆ.
ಹ್ಮ್ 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 ಇಲ್ಲಿ ತಾವು ಇನ್ನೊಂದು ತಮ್ಮ ಇದರಲ್ಲಿ ನೋಡಿದೆ, ತಮ್ಮ ಪೋಸ್ಟ್ ಅಲ್ಲಿ, ಸೋಷಿಯಲ್ ಮೀಡಿಯಾ ಪೋಸ್ಟ್ ಅಲ್ಲಿ ಹೇಳ್ತೀರಾ ನೀವು, ಕೋಲಾರ ಜಿಲ್ಲೆಯಲ್ಲಿ ವೈದ್ಯಕೀಯ ನೀವು ಆಗ್ಲೇ ಹೇಳಿದ್ರಿ, ನೀವು ಖಾಸಗಿ ಸಹಭಾಗಿತ್ವ ಅಂತ ಹೇಳ್ತಾ ಇದ್ರ, ಹಣ ಕೂಡ ಅದಕ್ಕೆ ಇಟ್ಟಿಲ್ಲ ಅಂದ್ರೆ ಕೋಲಾರಕ್ಕೆ ಒಂದ್ ರೀತಿ ಅವ್ರನ್ನ ಮೂರ್ಖರನ್ನಾಗಿ ಮಾಡಿದ್ರೆ ಅಂತ ಕೂಡ ಹೇಳ್ತಾರೆ.
ಇಷ್ಟು ಆಗ್ತಾ ಇದೆ ಸರ್. ಹೌದು ಸರ್, ಹೌದು ಸರ್, ಹಾ, ಹೌದು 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 ಸರ್, ಹೌದು
ಚಿಕ್ಕಬಳ್ಳಾಪುರ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೀರಾವರಿ ಯೋಜನೆ ಎತ್ತಿನ ಹೊಳೆಯ ಏನ್ ಹೇಳ್ತೀರಾ ಅಂದ್ರೆ ತುಮಕೂರು ಜಿಲ್ಲೆಗೆ ಕೆರೆ ತುಂಬಿಸೋದಕ್ಕೆ ಹಣ ಬಿಡುಗಡೆ ಮಾಡ್ಲಾಗಿದೆ ಅಂತ ಹೇಳ್ತಾರೆ.
ಹೌದು ಸರ್.
ಆದ್ರೆ ಅಲ್ಲಿ ಬಂದಿದ್ಯಾ, ಏನಾಗಿದೆ ಅಂತ?
ಆದ್ರೆ ಯೋಜನೆ ಅನುಷ್ಠಾನಕ್ಕೆ ಹಣ ಬಿಡುಗಡೆ ಮಾಡಿಲ್ಲ.
ಹಾ, ಏನು ಮಾಡಿಲ್ಲ. ಹಾ ಹಾ
ಹಣ ಅನುಷ್ಠಾನ ಮಾಡೋದಕ್ಕೆ ಯೋಜನೆನ ಸ್ಟ್ರೆಂತ್ ಆನ್ ಮಾಡಿ ಫಾಸ್ಟ್ ಆಗಿ ಮುಗಿಸೋದಕ್ಕೆ ಏನು ಹಣ ಬಿಡುಗಡೆ ಮಾಡಿಲ್ಲ. ಕೆರೆಗಳು ತುಂಬಿಸೋದಕ್ಕೆ, ಕೆರೆಗಳು ತುಂಬಿಸುವಂತ ಕಾರ್ಯಕ್ರಮಗಳಿಗೆ ಹಣ ಬಿಡುಗಡೆ ಮಾಡಿದ್ದಾರೆ.
ಹಾ, ಮತ್ತೆ ನೀವು ಇಲ್ಲಿ ತಮ್ಮ ಕೋಲಾರ ಭಾಗದಲ್ಲಿ ದೇವನಹಳ್ಳಿ ಸಂಬಂಧಪಟ್ಟಂಗೆ ಏರ್ಪೋರ್ಟ್ ಮತ್ತೆ ಸಂಬಂಧಪಟ್ಟಂಗೆ ಪ್ರತಿಭಟನೆಗಳು ನಡೀತಾ ಇತ್ತು, ರೈತರು ತಾವು ಭೂಮಿ ಕೊಡಲ್ಲ ಅಂತ ಹೇಳ್ತಾ ಇದ್ರು.
ಹೌದು ಹೌದು ಹೌದು.
ಇಲ್ಲಿ ಆದ್ರೆ ಪ್ರಾಜೆಕ್ಟ್ ಗೆ ಇವರು ಮುಂದುವರಿಸ್ತೀವಿ ಅಂತ ಅನ್ನೋ ತರ ಹೇಳ್ತಾ ಇದ್ದಾರೆ. ಹೇಗಿದು, ಏನಿದು?
ಈಗ ಏನಾಗಿದೆ ಅಂತಂದ್ರೆ ಸರ್, ಇಲ್ಲಿ ರೈತರು ಹೋರಾಟ ಮಾಡಿದಾಗ ಆಯ್ತು ಮಾಡ್ತೀವಿ, ನೀವು ವಾಪಸ್ ತಗೊಂತೀವಿ, ಡಿನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳ್ತಾ, ಆದ್ರೆ ಯೋಜನೆಗಳನ್ನ ಘೋಷಣೆ ಮಾಡ್ತಾ ಇದಾರಲ್ಲ, ಇದು ಆ ಯೋಜನೆಗಳನ್ನ ನಾವು ಮಾಡ್ತೀವಿ, ಆ ಯೋಜನೆಗಳು ಮಾಡ್ತೀವಿ ಅಂತಂದಾಗ ಆ ಭೂಮಿನ ರೈತರ ಹತ್ರದಿಂದ ಕಿತ್ಕೊಳ್ಳೋದು ಎಲ್ಲ ನಾರನ್ನು ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
3 ವರ್ಷದಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ ಅಲ್ಲಿ ದೇವನಹಳ್ಳಿ ಭಾಗದಲ್ಲಿ.
ಹ್ಮ್ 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 ಹ್ಮ್
ಆದ್ರೆ ಅದ್ರ ಬಗ್ಗೆ ಒಂದು ಚಕಾರ ಇಲ್ಲ ಬಜೆಟ್ ಅಲ್ಲಿ, ಅದನ್ನ ವಾಪಸ್ ಪಡೆಯುವಂತ ಮಾತು ಆಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಆಗ್ತಾ ಇರುವಂತದ್ದು ಏನಂತಂದ್ರೆ, ರೈತರ ಭೂಮಿನ ತೆಗೆದು ರಿಯಲ್ ಎಸ್ಟೇಟ್ ದಾರರಿಗೆ ಕೊಡುವಂತ ಕೆಲಸನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಸರ್.
ಅಂದ್ರೆ ಇದೊಂಥರ ರಿಯಲ್ ಎಸ್ಟೇಟ್ ಮಾಫಿಯಾ ಸರ್ಕಾರ ಇದು.
ಹೌದು, ಯಾವುದು ಈ ಸರ್ಕಾರ ಆಗಿರ್ಬೋದು, ಇದಕ್ಕೆ ಮೊದಲು ಇದ್ದ ಸರ್ಕಾರ ಆಗಿರ್ಬೋದು, ಎಲ್ಲ ಸರ್ಕಾರಗಳು ಹೌದು, ಎಲ್ಲ ಎಲ್ಲ ಹೌದು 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 ಸರ್, ಹೌದು ಆಗ್ತಾ ಇದೆ.
ಅದೆಲ್ಲ ಟೋಟಲಿ ಸರ್ಕಾರಗಳು ಅಂದ್ರೆ ಇದ್ರ ಪಕ್ಷ ಬೇರೆ ಇಲ್ಲ, ಎಲ್ಲ ಒಂದೇ ಇವರು, ಅಣ್ಣ ತಮ್ಮದಿರು. ಹಾ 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 ಇಲ್ಲಿ ಸರ್, ಈಗ ನೀವು ಕೋಲಾರ ಹೊರತುಪಡಿಸಿ ಮತ್ತು ಏನ್ ತುಮಕೂರು ಎತ್ತಿನಹೊಳೆ ಪ್ರಾಜೆಕ್ಟ್ ಹೊರತುಪಡಿಸಿ ಟೋಟಲ್ ಓವರ್ ಆಲ್ ಆಗಿ ನೀವು ಕೃಷಿ ಬಜೆಟ್ ಅಂದ್ರೆ ಕೃಷಿ ಸಂಬಂಧಪಟ್ಟಂಗೆ ಏನು ಏನು ಒಳ್ಳೆ ಕೊಟ್ಟೆ ಇಲ್ವಾ ಅಥವಾ ಏನು ಮಾಡೇ ಇಲ್ಲ ಅಂತ ಅನಿಸ್ತದ ಏನು ಅಂದ್ರೆ?
ಹಾ ಸರ್, ನೀರಾವರಿ ಇನ್ನು ಯಾವ ನೀರಾವರಿ ಯೋಜನೆಗಳಿಗೆ ಹಣ ಕೊಟ್ಟಿದ್ದಾರೆ ಸರ್?
ಹಾ
ಈಗ ದೊಡ್ಡ ಬೃಹತ್ ಗಾತ್ರದ ನೀರಾವರಿ ಯೋಜನೆಗಳು ನಮ್ಮ ಇದು ಕೃಷ್ಣಾ ಬಿ ಸ್ಕೀಮು, ಮತ್ತೆ ಭದ್ರಾ ಮೇಲ್ದಂಡೆ, ಭದ್ರಾ ಮೇಲ್ದಂಡೆ ಯೋಜನೆದು.
ಹಾ ಇಲ್ಲ ಇಲ್ಲ, ಈಗ ಕೇಂದ್ರ ಸರ್ಕಾರದವರು 5,000 ಕೋಟಿ ಕೊಡ್ತೀವಿ, ಅವರು ಕೊಡ್ಲಿಲ್ಲ ಅವರು.
ಅವ್ರು ಬರೀ ಘೋಷಣೆ ಮಾಡಿದ್ದಾರೆ 5,000 ಕೋಟಿ ಕೊಡ್ತೀವಿ ಅಂತ, ಹಣ ರಿಲೀಸ್ ಮಾಡ್ಲಿಲ್ವಲ್ಲ.
ಹಾ ಹಾ ಹಾ
ಹೇಳ್ತಾರಷ್ಟೇ. ಹೋದ ವರ್ಷ 3,500 ಕೋಟಿ ಹೇಳಿದ್ರು, 1 ರೂಪಾಯಿನೂ ಬಿಡುಗಡೆ ಮಾಡ್ಲಿಲ್ಲ.
ಹಾ ಹ್ಮ್
ಈ ಸಾರಿ 5,000 ಕೋಟಿ ಅಂತಿದ್ರೆ ಬಿಡುಗಡೆ ಮಾಡಲ್ಲ ಸರ್.
ಹ್ಮ್ ಹ್ಮ್ ಇಲ್ಲಿ ಹಾಗಾದ್ರೆ ರಾಜ್ಯ ಸರ್ಕಾರ ಕೂಡ ಹಾಗೇನಾ ಅಂತ ಇಲ್ಲಿ ಏನೋ ಯಾವ್ದು ಅನೌನ್ಸ್ ಮಾಡ್ಲಿಲ್ಲ.
ಇದು ಆಗ್ತಾ ಇರೋಂಥದ್ದು. ಹೌದು, ಇಲ್ಲ, ಯಾವ್ದು ನೀರಾವರಿ ಯೋಜನೆಗಳನ್ನ ಯಾವ್ದು ಕೊಟ್ಟಿಲ್ಲ ಸರ್, ಯಾವ್ದು ಕೊಟ್ಟಿಲ್ಲ
ಈಗ ಈಗ TB dam ಅಲ್ಲಿ ಹೂಳು ತುಂಬಿಕೊಂಡಿದೆ ಮತ್ತೆ ಅಲ್ಲೆಲ್ಲ ಸಮಸ್ಯೆಗಳಾಗಿದೆ, ಅಲ್ಲಿ ಬೆಳೆಗಳು ಹೋಗ್ತಾ ಇದಾವೆ ಅಲ್ಲಿ. ಅದಕ್ಕೇನಾದ್ರು ಹೇಳಿದಾರ? ಏನೋ ಮಾಡ್ತೀವಿ ಅಂತ ಏನೋ ಹೇಳ್ದಂಗಿತ್ತು, ತಾವು ಗಮನಿಸಿದ್ರ?
ಸರ್. ಇಲ್ಲ, ಅದು ಸರ್ ಇನ್ನೊಂದು ವಿಷಯ, ಹೂಳ್ ತೆಗಿತೀವಿ ಅಂತ ಹೇಳೋದಕ್ಕಿಂತನೂ ಅದನ್ನ ಒಂದು ಯುದ್ಧೋಪಾದಿಯಾಗಿ ಮಾಡ್ಬೇಕು.
ಹಾ
ಯಾಕಂತಂದ್ರೆ ಅದನ್ನ ಸ್ವಲ್ಪ ವರ್ಷಕ್ಕೆ ಸ್ವಲ್ಪ ಸ್ವಲ್ಪ ತೆಗಿತೀವಿ, ಸ್ವಲ್ಪ ಮತ್ತಷ್ಟು ಬಂದು ಹೂಳ್ ತುಂಬಿಕೊಳ್ತಾ ಇರ್ತದೆ.
ಬಂದೇ ಬರುತ್ತೆ. ನೀವು ಇನ್ನು ಪ್ರತಿ ಮಳೆಗಾಲಕ್ಕೆ ನೀವು ತೆಗೆದಷ್ಟು ದುಪ್ಪಟ್ಟಾಗುತ್ತದು.
ಒಂದು ವರ್ಷ ಅದೊಂದು ಪೈಲಟ್ ಪ್ರಾಜೆಕ್ಟ್ ಹಾಕೊಂಡು ಪೈಲಟ್ ಪ್ರಾಜೆಕ್ಟ್ ಪ್ರಕಾರ ಮಾಡ್ಬೇಕು ಸರ್.
ಹಾ
ಅದು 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 ಆ ರೀತಿ ಮಾಡ್ಲಿಲ್ಲ ಅಂತಂದ್ರೆ ಅದು ಯಾವುದೇ ರೀತಿಯಾದಂತ ಕಾರ್ಯಗತ ಆಗೋದಿಲ್ಲ, ಅದು ಒಳ್ಳೇದು ಆಗೋದಿಲ್ಲ, ಜನರಿಗೆ ಜನಸಾಮಾನ್ಯರಿಗೂ ಅದು ಅನುಕೂಲ ಆಗಲ್ಲ, ರೈತರಿಗೂ ಅನುಕೂಲ ಆಗಲ್ಲ.
ಹಾ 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 ಅಲ್ಲ, ಇಲ್ಲಿ ಸರ್ ಈಗ ಪ್ರೈವೇಟ್ PPP ಅಂತ ಹೇಳ್ತಾರೆ, ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಹೇಳಿ. ನಾನೇನ್ ಹೇಳ್ತೀನಿ, PPP ಅಂದ್ರೆ ಪಬ್ಲಿಕ್ ಗವರ್ಮೆಂಟ್ ಪಾರ್ಟ್ನರ್ಶಿಪ್ ಅಲ್ಲಿ ಯಾಕೆ ಅಂದ್ರೆ ರೈತರ ಯಾಕೆ ಹೂಳನ್ನು ತೆಗೆದು ತಮ್ಮ ತಮ್ಮ ಗದ್ದೆಗಳಿಗೆ ಎಲ್ಲ ತಗೊಂಡೋಗಿ ಮಾಡತಕ್ಕಂತ ವ್ಯವಸ್ಥೆ ಮಾಡಿದ್ರೆ ಇಡೀ ಆ ಭಾಗ ಸುತ್ತಮುತ್ತ ಹತ್ತಾರು ಜಿಲ್ಲೆಗಳಿಗೆ ಹೂಳು ಸಿಕ್ಬಿಡುತ್ತೆ.
ಹೌದು ಸರ್.
ರೈತರನ್ನ ಯಾಕೆ ಬಳಸ್ಕೋಬಾರ್ದು ಸರ್ ಯೋಜನೆ ಅಡಿಯಲ್ಲಿ?
ಸರ್ ನಿಮ್ಗೊಂದು ವಿಷಯ ಹೇಳ್ತೀನಿ.
ಹಾ
ಕೆರೆಗಳಲ್ಲಿ ರೈತರ ಭೂಮಿಗೆ ಮಣ್ಣು ತೆಗಿಬೇಕಾದ್ರೆ ಉಳ್ ತೆಗೆದು ರೈತರ ಭೂಮಿಗೆ ಹಾಕೋಬೇಕಾದ್ರೆ ಫ್ರೀ ಅಂತ ಹೇಳ್ತಾರೆ, ಏನೋ ಹಣ ಕಟ್ಟಬೇಕಾಗಿಲ್ಲ ಅಂತ ಹೇಳ್ತಾರೆ.
ಹಾ
ಆದ್ರೆ ಆ ಆದೇಶ ಪಡ್ಕೊಳ್ಳೋದಕ್ಕೆ ಅವನು ಒಂದು ತಿಂಗಳಾನುಗಟ್ಲೆ ಓಡಾಡ್ಬೇಕಾಗುತ್ತೆ ಅಧಿಕಾರಿಗಳಿಂದ.
ಹಾ ಹಾ.
ಇದು ಆಗ್ತಿರುವಂತದ್ದು. ಯಾಕಂದ್ರೆ ಅದು ಸರಳೀಕರಣ ಮಾಡ್ಬೇಕು ರೈತರಿಗೆ.
ಅಲ್ಲಲ್ಲ, ಈಗ ಇದನ್ನೇ ಒಂಚೂರು ಸರ್ಕಾರಕ್ಕೆ ನಾವು ಚುಚ್ಚೋಣ, ಅವ್ರಿಗೆ ಕಿವಿ ಚುಚ್ಚೋಣ, ಕಿವಿಗೆ ಅರ್ಥ ಹಾಕ್ಸೋಣ ಶಿವಪ್ಪನವ್ರೆ.
ಹೌದು ಸರ್,
ಈಗ ಈ TB dam ಸುತ್ತಮುತ್ತ ಎಷ್ಟು ರೈತರು ಬರ್ತಾರೆ? ಅಂದಾಜು ಎಷ್ಟು ರೈತರು ಬರ್ತಾರೆ?
ಲಕ್ಷಾಂತರ ಜನ, ಲಕ್ಷಾಂತರ ಜನ ರೈತರು ಇರೋದು.
ಈ ಲಕ್ಷಾಂತರ ರೈತರ ಜಮೀನಿಗೆ ನೀವು ಆ ರೈತರೇ ಅವರೇ ಈಗ ಮಳೆ ಕಮ್ಮಿ ಆದ ತಕ್ಷಣಕ್ಕೆ ಅವರೇನೆ ನೀವೊಂದು ಕೆಲವು ಮೆಷಿನ್ಸ್ ಕೊಟ್ಟು ಅವರೇ ತಗೊಂಡೋಗೋದಾದ್ರೆ ಹೇಗೆ ಏನು ಒಂದು ಆದೇಶ ಮಾಡ್ಬೇಕು, ಏನ್ ಮಾಡಿದ್ರೆ ಬಹಳ ಸಹಕಾರ, ಜನರ ಮತ್ತು ರೈತರ ಸಹಕಾರದಲ್ಲಿ ಈ TB dam clean ಆಗುತ್ತೆ.
ಹೌದು ಸರ್, ಹೌದು ಸರ್. ಈಗ ನಾಮಿನಲ್ ಒಂದು ಟ್ರಕ್ಗೆ ಏನೋ ಇವತ್ತು ಆ ಒಂದು ಟ್ರಕ್ಗೆ ಇಷ್ಟು ಅಂತ ಹಣ ಫಿಕ್ಸ್ ಮಾಡಿದ್ರೆ ನಾಮಿನಲ್ ಆಗಿ ರೈತರು ಏನು ಡೀಸೆಲ್ ಖರ್ಚಾಗುವಂತದ್ದು ನಾಮಿನಲ್ ಆಗಿ ಮಾಡಿದ್ರೆ ಆಟೋಮೆಟಿಕ್ ಆಗಿ ರೈತರು ಒಡಸ್ಕೊಂತಾರೆ ಸರ್.
ಹಾ ಹಾ ಹಾ
ಯಾವುದೇ ರೀತಿಯಾದಂತ ನಿಮಗೂ ಅಷ್ಟೊಂದು ಬರ್ಡನ್ ಆಗದೆ ನಾಮಿನಲ್ ಆಗಿ ರೈತರು ಒಳಸ್ಕೊಳ್ಳೋದ್ರಿಂದ ನಿಮ್ಗೆ ಆ ಮಣ್ಣನ್ನ ಎಲ್ಲಿ ಡಂಪ್ ಮಾಡ್ಬೇಕು ಅನ್ನೋದನ್ನು ಕಷ್ಟ ಇಲ್ಲದೆ ರೈತರ ಭೂಮಿ ಸೇರ್ತದೆ.
ಹ್ಮ್ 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 ಹೌದು.
ಅದೇ ಅದು ಫಲವತ್ತಾದಂತ ಮಣ್ಣು.
ಹಾ,
ಆ ರೈತರ ಭೂಮಿನೂ ಒಂದು ವರ್ಷ ಏನು ಯಾವುದೇ ರೀತಿಯಾದಂತ ಗೊಬ್ಬರ ರಸಗೊಬ್ಬರಗಳು ಹಾಕದೆ ಬೆಳೆ ಬೆಳಿಬಹುದು.
ಸಮೃದ್ಧಿ ಆಗತ್ತೆ. ಎಸ್ ಎಸ್.
ಹೌದು, ಅದು ಒಂದು ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗ್ತದೆ.
ಹಾ ಹಾ ಹಾ
ಮತ್ತೆ ನೀವು ಸ್ವಲ್ಪ ಒಂದು ಗಮನಿಸ್ಬೇಕು ಸರ್, ನಾವು 75 TMC ನೀರ್ನ ಕೃಷ್ಣಾಯಿಂದ ಕಳ್ಕೊಂತ ಇದೀವಿ.
ಹ್ಮ್ ಹ್ಮ್ ಓ
ಈ 2-3 ವರ್ಷದಲ್ಲಿ ನಾವೇನಾದ್ರೂ ಆಲ್ಮಟ್ಟಿ ಡ್ಯಾಮ್ನ 519 ಮೀಟರ್ಗೆ ರೈಸ್ ಮಾಡದೇ ಇದ್ರೆ ನಾವು 75 TMC ನೀರ್ನ ಆಂಧ್ರಗ್ ಬಿಟ್ಕೊಟ್ಟ, ಆಂಧ್ರ ತೆಲಂಗಾಣಕ್ಕೆ ಬಿಟ್ಕೊಟ್ಟಂಗೆ.
ಹಾ ಹಾ, ಏನ್ ಮಾಡ್ಬೇಕು ಇದಕ್ಕೆ?
ಹೌದು, ಈಗ ಅದಕ್ಕೆ ಹಣ ರಿಲೀಸ್ ಮಾಡ್ಬೇಕಾಯ್ತು, ಮಾಡಿಲ್ಲ ಸರ್ಕಾರ
ಎಷ್ಟು ಹಣ ನಿರೀಕ್ಷೆ ಇತ್ತು ಸರ್?
ಸರ್. ಅದು ಸಾವಿರಾರು ಕೋಟಿ ಆಗುತ್ತೆ ಅದು.
ಹಾ,
ಯಾಕಂತಂದ್ರೆ ಇವರು ವರ್ಷ ವರ್ಷ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ರೆ ಅದು ರೈಸ್ ಆಗ್ತಾನೆ ಇರುತ್ತೆ ಅದು ಬೆಲೆ.
ಯಾಕೆ ಮುಂದಕ್ಕೆ ಅಲ್ಲ, ಮುಂದಕ್ಕೆ ಹಾಕೋದಕ್ಕೆ ಕಾರಣ ಏನ್ ಸರ್?
ಯಾಕಂತಂದ್ರೆ SR value rice ಆಗ್ತಾ ಇರುತ್ತೆ
ಮುಂದಕ್ಕೆ ತಮ್ಮ ಪ್ರಕಾರ?
ಸರ್. ಈಗ ಇನ್ನೊಂದು ವಿಷಯ ಏನಂತಂದ್ರೆ, ಡ್ಯಾಮ್ ರೈಸ್ ಮಾಡಿದ್ರೆ ಇನ್ನೀರು ಭೂಮಿ ಕಳ್ಕೊಂತಾರೆ, ಆ ರೈತರಿಗೆಲ್ಲ ಇವರು ಪರಿಹಾರ ಕೊಡ್ಬೇಕಾಗುತ್ತೆ.
ಹ್ಮ್ ಹಾ
ಇದನ್ನೆಲ್ಲ ತಪ್ಪಿಸ್ಕೊಳ್ಳೋದಕ್ಕೆ ಸರ್ಕಾರ ಈ ರೀತಿ ಆಟ ಆಡ್ತಾ ಇದೆ ಸರ್.
ಹ್ಮ್ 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 ಹ್ಮ್.
ಯಾಕಂದ್ರೆ ನಾವು 75 TMC ನೀರು ಕಳ್ಕೊಂತ ಇದೀವಿ ಅನ್ನೋ ಸೆನ್ಸ್ ಕೂಡ ನಮ್ಮ ಸರ್ಕಾರಗಳಲ್ಲಿರುವಂತ ಅಧಿಕಾರಿಗಳಿಗಾಗಿರ್ಬೋದು, ನಮ್ಮ ರಾಜಕಾರಣಿಗಳಿಗಾಗಿರ್ಬೋದು ಬಹಳ.
ಅಲ್ಲ, ಈಗ ಡ್ಯಾಮ್ ರೈಸ್ ಮಾಡಕ್ಕೆ ಬೇರೆ ಬೇರೆ ಅನುಮತಿ ಬೇಕಾ? ಏನ್ ಪ್ರಾಬ್ಲಮ್ ಇದೆ?
ಸರ್, ಸರ್ಕಾರ ಆಲ್ರೆಡಿ ಇದೆ ಸರ್, ಅನುಮತಿ ಸರ್ಕಾರದ ಹತ್ರನೇ ಇದೆ, ಈಗ ಆಲ್ರೆಡಿ ಇದೆ.
ಹಾ ಹಾ
ಅದಕ್ಕೆಲ್ಲೂ ಯಾವುದೇ ಸರ್ಕಾರದಿಂದ ಹೋಗಿ ನೀವು ಅನುಮತಿ ತಗೊಂಬರ್ಬೇಕಾಗಿಲ್ಲ. ಈಗ ಆಲ್ರೆಡಿ 519 ಮೀಟರ್ಗೆ ರೈಸ್ ಮಾಡ್ಕೊಳ್ಳೋದಕ್ಕೆ ಅದು ನಿಮ್ಗೆ ಅನುಮತಿ ಸಿಕ್ಕಿದೆ ಆಲ್ರೆಡಿ.
ಹಾ ಹಾ
ಅದಕ್ಕೆ ಹಣ ರಿಲೀಸ್ ಮಾಡದೆ ಯೋಜನೆನ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇದ್ದಾರೆ.
ಹಾ. ಅಂದ್ರೆ ಕಾರಣ ಅಂದ್ರೆ ದುಡ್ಡು ಖರ್ಚಾಗ್ಬಾರ್ದು ಅಂತಲ, ದುಡ್ಡು ಇಲ್ಲ ಅಂತಲೋ, ಅಥವಾ ಆದ್ಯತೆ ಅಲ್ವಾ ಇದಕ್ಕೆ ಈ ಸರ್ಕಾರಕ್ಕೆ?
ಸರ್, ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ.
ಹಾ
ಇವತ್ತು ನಾವು ದೇವರಾಜ ಅರಸ್ ನಂತರ ದೇವರಾಜ ಅರಸ್ ಅಂತ ಹೇಳ್ಕೊಳ್ಳೋಂತವ್ರಿಗೆ ಇವತ್ತು ರೈತರು ಭೂ ಸುಧಾರಣಾ ಕಾಯ್ದೆಯಿಂದ ಅವರು ಭೂಮಿ ಕೊಟ್ಟರು ರೈತರಿಗೆ, ಜನಸಾಮಾನ್ಯರಿಗೆ.
ಹಾ ಹ್ಮ್ ಹ್ಮ್
ಇವ್ರು ರೈತರಿಂದ ಭೂಮಿ ಕಸಿಸ್ಕೊಂತ ಇದ್ದಾರೆ.
ಹ್ಮ್
ಇವ್ರಿಗೆ ಯಾವ ಬದ್ಧತೆ ಇದೆ ಸರ್ ಇವ್ರ ಬಗ್ಗೆ ನಾವು ಮಾತಾಡಕ್ಕೆ?
ಹಾ ಅಲ್ಲ, ಮುಖ್ಯವಾಗಿ ಅದೇ ಮುಖ್ಯವಾಗಿ ನಮಗೆ ನಮ್ಮ ರೈತರ ಭೂಮಿಯನ್ನು ಕಿತ್ಕೋಬಾರ್ದು, ಕೃಷಿ ಕಾಯ್ದೆನ ರದ್ದು ಮಾಡಬೇಕು, ಭೂ ಸುಧಾರಣೆ ಕಾಯ್ದೆಯನ್ನ ರದ್ದು ಮಾಡಬೇಕು.
ಇದು ಆಗ್ತಿರೋಂಥದ್ದು. ಹೌದು,
ಇಷ್ಟು ಮೂರೇ ಪ್ರಮುಖ ಆದ್ಯತೆ. ಮತ್ತೆ MSP ಅನ್ನ ಕರ್ನಾಟಕದಲ್ಲಿ ಘೋಷಣೆ ಮಾಡಬಹುದಲ್ಲ.
ನೀರಾವರಿ ಯೋಜನೆಗಳು ಹೌದು ಮಾಡ್ಬೋದಾಗಿತ್ತು, ಇವರು ಮಾಡ್ಬೋದಾಗಿತ್ತು.
ಹಾ ಹಾ
ಆದ್ರೆ ಮತ್ತೆ ಇನ್ನೊಂದು ವಿಷಯ ಏನು ಅಂತಂದ್ರೆ ನೀರಾವರಿ ಯೋಜನೆಗಳಿಗೆ ನೀರ್ ಕೊಡುವಂತದ್ದಾಗ್ಬೇಕು.
ಹಾ
ಇವತ್ತು ಎಲೆಕ್ಟ್ರಿಸಿಟಿ ಖಾಸಗೀಕರಣ ಮಾಡ್ತೀನಿ ಅಂತಿದ್ದೀರಿ, ನೀವು ಭೂಮಿ ಮೇಲೆನೆ ನೀರ್ ಕೊಟ್ರೆ ನಮ್ಗೆ ಎಲೆಕ್ಟ್ರಿಸಿಟಿ ಅವಶ್ಯಕತೆ ಏನಿದೆ?
ಹ್ಮ್ ಹಾ
ಇದು ನಮ್ಮ ವಾದ ಸರ್.
ಅಂದ್ರೆ ಅಂದ್ರೆ ಏನ್ ಹೇಳಿ?
ಈಗ ಭೂಮಿ ಇದು ನದಿ ನೀರನ್ನ ಕೊಟ್ರೆ ನೀವು ನಮಗೆ ಎಲೆಕ್ಟ್ರಿಸಿಟಿ ಓವರ್ ಯಾವ ಅವಶ್ಯಕತೆ ಇದೆ?
ಹಾ
ನಾಲೆಗಳ ಮೂಲಕ ನೀರ್ ಕೊಟ್ರೆ
ಹಾ ಏನ್ ಬೇಕಾಗಿಲ್ಲ, ಪಂಪ್ ಸೆಟ್ ಬೇಕಾಗಿಲ್ಲ, ಪಂಪ್ ಸೆಟ್ಟೇ ಬೇಕಾಗಿಲ್ಲ.
ಬೋರ್ವೆಲ್ ಬೇಕಾಗಿಲ್ಲ, ಅವಾಗ ಬೋರ್ವೆಲ್ ಪಂಪ್ ಸೆಟ್ ಬೇಕಾಗಿಲ್ಲ, ಅವೆಲ್ಲ ಏನು ಬೇಕಾಗಲ್ವಲ್ಲ.
ಹಾ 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 ಹಾ
ಆ ರೀತಿ ಯೋಜನೆಗಳನ್ನ ಮಾಡ್ರಿ ಅಂತಂದ್ರೆ ಅದ್ರ ಕಡೆ ಗಮನನೇ ಕೊಡ್ತಾ ಇಲ್ಲ ಇವರು.
ಹಾ ಹಾ. ಅಲ್ಲ, ಈಗ ತಾವು ಈಗ ಇದೆಲ್ಲ ಬೇಡಿಕೆ ಸಲ್ಲಿಸಿದೀರಾ ಸರ್ಕಾರಕ್ಕೆ?
ಸರ್, 19 ಬೇಡಿಕೆಗಳನ್ನ ಇವೆಲ್ಲ ಸೇರಿಸಿ ಕೊಟ್ಟಿದೀವಿ.
ಹಾ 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 ಹಾ. ಈಗ ನೀವು 19 ಬೇಡಿಕೆ ಇದೆಯಲ್ಲ, ಅದನ್ನ ಟಿಕ್ ಲಿಸ್ಟ್ ಚೆಕ್ ಲಿಸ್ಟ್ ತರ ಹೇಳ್ತಾ ಬಂದ್ರೆ ಈಗ ನಿಮ್ಮ ಹತ್ರ ಇದ್ರೆ ಅದು.
ಸರ್ ಈಗಿಲ್ಲ, ಅದು ಮನೇಲಿದೆ, ನಾನು ಹೊರಗಡೆ ಇದ್ದೀನಿ.
ಹಾ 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 ಹಾ. ಅದ್ರಲ್ಲಿ ಎಷ್ಟು ನಿಮ್ಮ ಅಂದಾಜು ಎಷ್ಟು ಟಿಕ್ ಮಾಡಿದ್ದಾರೆ ಸರ್ ಸಿದ್ದರಾಮಯ್ಯ?
ಒಂದು ಆಗಿಲ್ಲ ಸರ್, ಒಂದು ಆಗಿಲ್ಲ.
ಒಂದು ಆಗಿಲ್ಲ. ಮತ್ತೆ ಹಾಗಾದ್ರೆ ಮಾಡಿದ್ದೇನಾಗಾರೆ?
ಮೂಗಿಗೆ ತುಪ್ಪ ಸವರುವಂತ ಕೆಲಸ
ಈಗ ಹಂಗಾರೆ ಕೃಷಿಗೆ ಏನೇನೋ ಘೋಷಣೆ ಮಾಡಿದಾರಲ್ಲ, ಭರಪೂರ ಕೊಡುಗೆ ಅಂತೆಲ್ಲ ಎಲ್ಲ ಹೇಳ್ತಾ ಇದಾರೆ.
ಸರ್. ಈಗ ಭರ್ಪೂರ ಕೊಡುಗೆ ಅಂತ ಹೇಳುವಂತದ್ದು ಏನಂತಂದ್ರೆ, ನೀವು ಸಾವಯವ ಕೃಷಿ ಮಾಡ್ತೀವಿ ಅಂತಾರೆ.
ಹಾ ಹಾ
ಸಾವಯವ ಕೃಷಿಗೆ ಒಂದಷ್ಟು ಹಣ ತೆಗೆದಿಟ್ಟಿದ್ದಾರೆ. ಅದು ಎಷ್ಟು ಅನುಷ್ಠಾನ ಆಗುತ್ತೆ ಅದು ಮುಖ್ಯ.
ಹ್ಮ್ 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 ಹ್ಮ್
ಅನುಷ್ಠಾನ ಆದ ನಂತರ ಅದರಿಂದ ಪ್ರತಿಫಲ ಏನ್ ಬಂತು ಅಂದ್ರೆ ಅವಾಗ ಬಜೆಟ್ ಬೆಲೆ ಸಿಗುವಂತದ್ದು.
ಹ್ಮ್ ಹ್ಮ್ ಹ್ಮ್
ಭರ್ಪೂರ ಕೊಡುಗೆ ಅಂತಂದ್ರೆ ಇವಿಗೂ ಆಗ್ಬೇಕಾಗಿರುವಂತದ್ದು.
ಹ್ಮ್
ಇವು ಅನುಷ್ಠಾನ ಮಾಡೋವರೆಗೂ ಆ ಬಜೆಟ್ ಅನುಷ್ಠಾನ ಆಗ್ಲಿದೆಯೋ ಇಲ್ವೋ ಏನ್ ಗ್ಯಾರಂಟಿ?
ಹ್ಮ್ ಹ್ಮ್ ಹ್ಮ್
ನೀವು ಕೊನೆ ಮಾರ್ಚ್ ಅಲ್ಲಿ ಹಣ ರಿಲೀಸ್ ಮಾಡಿ ಯಾರೋ ಕೊಳ್ಳೆ ಹೊಡೆಯೋರ್ಗೆ ದಾರಿ ಮಾಡಿಕೊಟ್ರೆ ಏನ್ ಪ್ರಯೋಜನ ಆಗುತ್ತೆ ಸರ್?
ಹ್ಮ್. ಇಲ್ಲಿ ಈಗ ಏನೋ ತೊಗರಿ ರೇಷ್ಮೆಗೆ ಹಣ ಕೊಡ್ತೀವಿ, ಅಡಿಕೆ ತೆಂಗು ರೋಗ ನಿವಾರಣೆಗೆ ಒತ್ತು ಕೊಡ್ತೀವಿ ಅಂತ ಹೇಳಿದ್ದಾರೆ. 420 ಒಟ್ಟು ಈ ಕೃಷಿ ಯಾಂತ್ರೀಕರಣ ಕಾರ್ಯಕ್ರಮದಲ್ಲಿ 50,000 ರೈತರಿಗೆ ಸಹಾಯಧನ 428 ಕೋಟಿ ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ.
ಸರ್, ಈಗ ಹೊರ ದೇಶದಿಂದ ತೊಗರಿ ಇದು ಆಮದು ಮಾಡ್ಕೊಂತಾರೆ.
ಹಾ ಹಾ ಯಾಕೆ
ಅದಕ್ಕೆ ನಮ್ಮಲ್ಲಿ ಬೆಳೆಯೋದು ಕಡಿಮೆ ಅಂತ.
ಹಾ ಯಾಕೆ ಬೆಳೆಯಲ್ಲ ಸರ್? ರೈತ ಬೆಳೆಯಲ್ಲ, ಬರಲ್ಲ ಬೆಳೆಯಕ್ಕೆ ರೈತರಿಗೆ.
ಈಗ ಅಲ್ಲ ಸರ್, ಇದು ಅದನ್ನೇ ಹೇಳ್ತೀನಿ.
ಹಾ
ಯಾಕಂದ್ರೆ ಅಲ್ಲಿಂದ ಆಮದು ಮಾಡ್ಕೊಂತಾರೆ, ಆಮದು ಸುಂಕ ತೆಗಿತಾರೆ.
ಹಾ ಹ್ಮ್
ಆಮದು ಸುಂಕ ತೆಗೆದಾಗ ಇಲ್ಲಿ ಬೆಲೆ ನಾವು ಬೆಳೆದಿರುವಂತ ತೊಗರಿ ಬೆಲೆ ಕೊಳಿಸೋಗ್ತದೆ.
ಹಾ ಅಲ್ಲ, ಮೋದಿ ಅಮೆರಿಕಾದಿಂದ 100% ಸುಂಕ ತೆಗೆದಾಕಂಗೆ. ಹಾ ಹ್ಮ್ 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 ಹ್ಮ್
ತೆಗೆದಾಕ್ದಂಗೆ. ಈಗ ಆ ತರ ಆಗಿ ನೀವು ಇಲ್ಲಿ ಬೆಳೀರಿ, ನಿಮ್ಗೆ ಎಲ್ಲಾ ರೀತಿಯಾದಂತ ಅನುದಾನ ಕೊಡ್ತೀವಿ ಅಂತ ಹೇಳಿ ಬೆಳೆಸ್ಬಿಟ್ಟು ಬೆಲೆ ಇಲ್ಲದೆ ಮಾಡಿದ್ರೆ ರೈತನೇನಾಗ್ತಾನೆ?
ಹ್ಮ್ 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 ಹ್ಮ್. ಎಷ್ಟು ತಮ್ಗೇನಾರು ಅಂಕಿಅಂಶ ಗೊತ್ತೇ ಸರ್, ಎಷ್ಟು ನಮ್ಗೆ ತೊಗರಿ ಆಮದ್ ಮಾಡ್ಕೋತಾರೆ ಏನಾರು ಇದೆಯಾ?
ಹೊರ ದೇಶಗಳು ಸರ್ ಲಕ್ಷಾಂತರ ಮೆಟ್ರಿಕ್ ಟನ್, ಲಕ್ಷಾಂತರ ಮೆಟ್ರಿಕ್ ಟನ್, 10 ಲಕ್ಷ ಮೆಟ್ರಿಕ್ ಟನ್ ಒಂದ್ಸಾರಿ ಆಮದು ಮಾಡ್ಕೊಂಡ್ರು ಸರ್.
ಹಾ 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 ಹಾ. ಹ್ಮ್ ಹಾ ಹಾ.
ಅದು ಎಷ್ಟು ವರ್ಷ ಇರುತ್ತೆ ಅಂತಂದ್ರೆ 4 ವರ್ಷ 5 ವರ್ಷ ಅದನ್ನ ಪ್ರಿಸರ್ವ್ ಮಾಡಿಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಅದು ಅವ್ರ ಬೆಲೆ ಬಂದಾಗ ಅದನ್ನ ರಿಲೀಸ್ ಮಾಡ್ತಾ ಹೋಗ್ತಾರೆ.
ಹಾ
ಅವಾಗ ನಮ್ಮ ರೈತರು ಬೆಳೆದಂತ ಬೆಳೆಗೆ ಬೆಲೆ ಇಲ್ಲದೆ ಆಗೋಗುತ್ತೆ.
ಹಾ ಹಾ
ಇದು ಆಗ್ತಾ ಇರುವಂತದ್ದು.
ಹಾ
ಈಗ ಎಣ್ಣೆ ಕಾಳು ಬೀಜಗಳಿದೆಯಲ್ಲ ಸರ್ ನಮ್ಮಲ್ಲಿ, ಇವತ್ತು ನಾವು ಬೇರೆ ದೇಶದಿಂದ ಎಣ್ಣೆ ಆಮದು ಮಾಡ್ಕೊಂತ ಇದೀವಿ.
ಹಾ ಹ್ಮ್.
ಈಗ ಎಣ್ಣೆ ಕಾಳು ಬೆಳೆ ಇದು ಬೆಳೆಯುವಂತ ಎಣ್ಣೆ ಕಾಳು ಬೀಜ ಬೆಳೆಯುವಂತ ನೀವೆಲ್ಲ ರೀತಿಯಾದಂತ ಅನುದಾನಗಳು ಕೊಡೋದ್ರೆ ಅಲ್ಲಿಂದ ಸುಂಕ ನಿಮ್ಗೆ ಅನುಕೂಲ ಆಗುತ್ತಲ್ಲ ಸರ್?
ಅಲ್ಲ, ಎಣ್ಣೆ ಕಾಳು ಕರ್ನಾಟಕದಲ್ಲಿ ಎಣ್ಣೆ ಕಾಳುಗಳಲ್ಲಿ ನಮ್ದೇ ಪ್ರಾಬಲ್ಯ ಇತ್ತಲ್ಲ ಸರ್ ಹಿಂದೆ ಎಲ್ಲ.
ಸರ್ ಇತ್ತು, ಆದ್ರೆ ಇವತ್ತು ಹೊರದೇಶಕ್ಕೆಲ್ಲ ಸವಲತ್ತುಗಳು ಕೊಟ್ಬಿಟ್ಟಿದಾರಲ್ಲ ಸರ್ ಆಮದು ಮಾಡ್ಕೊಳಕ್ಕೆ.
ಹಾ ಹಾ ಹಾ
ಸುಂಕ ಇಲ್ಲದೆ ಆಮದು ಮಾಡ್ಕೊಂಡ್ರೆ ಏನಾಗ್ತದೆ ಪರಿಸ್ಥಿತಿ?
ಹಾ.
ಅದು ಆಗ್ತಾ ಇರೋಂಥದ್ದು
ಅಂದ್ರೆ ಈಗ ಸುಮಾರು ಏನೋ 6,000 ಕಿರು ಸಂಸ್ಕರಣಾ ಘಟಕ ಮಾಡ್ತೀವಿ, ಇನ್ಕ್ಯುಬೇಷನ್ ಕೇಂದ್ರ ಮಾಡ್ತೀವಿ ಅಂತ ಹೇಳ್ತಾರೆ. ಇನ್ಕ್ಯುಬೇಷನ್ ಸೆಂಟರ್ಗಳು.
ಸರ್. ಅದು ಮಾಡಿದ್ರೆ ಸ್ವಾಗತ ಸ್ವಾಗತ.
ಸ್ವಾಗತ. ಹಾ ಹಾ
ಯಾಕೆ ಅಂತಂದ್ರೆ ಎಷ್ಟು ಮಾಡಿದಿರಿ, ಹೋದ ವರ್ಷ ಎಷ್ಟು ಮಾಡಿದ್ರಿ?
ಹಾ ಹಾ ಹಾ
ನೀವು ಇಲ್ಲಿ ಹೇಳಿದ್ದಂತದನ್ನ ಒಂದಾದ್ರೂ ಮಾಡ್ಬೇಕಲ್ಲ.
ಹಾ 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 ಹಾ.
ಇವತ್ತಿಂದ ಹಣ ಬಿಡುಗಡೆ ಮಾಡಿದ್ರೆ ನೀವು ಅವತ್ತು ಮುಂದಿನ ವರ್ಷದ ಬಜೆಟ್ ಒಳಗಡೆ ಅವು ಕಾರ್ಯಗತ ಆಗುತ್ತೆ.
ಹ್ಮ್
ಕೊನೆಯಲ್ಲಿ ಮಾರ್ಚ್ ಅಲ್ಲಿ ನೀವು ಹಣ ರಿಲೀಸ್ ಮಾಡಿ ನಾವು ಮಾಡಿದೀವಿ ಮಾಡಿದೀವಿ ಅಂತ ಬೊಬ್ಬೆ ಹೊಡೆದ್ರೆ ಎಷ್ಟು ಕರೆಕ್ಟ್ ಆಗುತ್ತೆ?
ಹ್ಮ್ ಹ್ಮ್
ಅದು ಇನ್ನು ಅದು ಇಂಪ್ಲಿಮೆಂಟ್ ಆಗಿರೋದಿಲ್ಲ, ಹಣ ವಾಪಸ್ ಬರುತ್ತೆ ಮತ್ತೆ ಬಜೆಟ್ಗೆ ವಾಪಸ್ಸು.
ಹ್ಮ್
ಇದು ಆಗ್ತಿರೋಂಥದ್ದು.
ಹ್ಮ್ ಹ್ಮ್ ಹ್ಮ್.
ಇದು ಆಗ್ಬಾರ್ದು.
ಈ ಹಾ
ಏನು ಅಂತಂದ್ರೆ ನೀವು ಘೋಷಣೆ ಮಾಡಿರೋಂಥದನ್ನ ಏಪ್ರಿಲ್ 1ನೇ ತಾರೀಕಿಂದಾನೇ ಸ್ಟಾರ್ಟ್ ಆಗ್ಬೇಕಾ ಕೆಲಸ.
ಹೌದು.
ಅಲ್ಲಿ ನೀವು ಹಣ ಬಿಡುಗಡೆ ಮಾಡ್ಬೇಕು, ಅವಾಗ ಅದಕ್ಕೆ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ನೀವು ಇರ್ರಿ ಬಜೆಟ್ ಇನ್ನೂ ಇದೆ ಇನ್ನೂ ಇದೆ ವರ್ಷ ಇನ್ನೂ ಇದೆ ಅಂತೇಳಿ ಮಾರ್ಚ್ ಅಲ್ಲಿ ಫೆಬ್ರವರಿ ಮಾರ್ಚ್ ಅಲ್ಲಿ ಹಣ ರಿಲೀಸ್ ಮಾಡಿ ಮತ್ತೆ ವಾಪಸ್ ತಗೋ, ನೀವು ಖರ್ಚು ಮಾಡಿಲ್ಲಪ್ಪ ಅಂತ ವಾಪಸ್ ತಗೊಳ್ಳುವಂಥದ್ದು ಇದು ಆಗ್ತಾ ಇರುವಂತದ್ದು ಸರ್.
ಹ್ಮ್ ಹ್ಮ್. ಇಲ್ಲಿ ಈಗ ಜೊಯ್ಡಾದಲ್ಲಿ ಸಾವಯವ ತಾಲೂಕು ಮಾಡ್ತಾ ಇದ್ದಾರೆ, ಉತ್ತರ ಕನ್ನಡದ ಜೊಯ್ಡಾದಲ್ಲಿ.
ಸರ್ ಹೌದು ಸರ್.
ಹಾ ಹಾ
ಇನ್ನೊಂದು ವಿಷಯ, ಇವತ್ತು ನಾವು ಹೋಗ್ಬೇಕಾಗಿರೋದು ಜನಸಾಮಾನ್ಯರ ಆರೋಗ್ಯದ ಕಡೆ ಗಮನ ಕೊಟ್ರೆ ಸಾವಯವ ಕೃಷಿ ಕಡೆ ನಾವು ಹೋಗ್ಲೇಬೇಕಾಗಿದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಭೂಮಿನೂ ಸಹ ನಾವು ಬಂಜೆತನ ಮಾಡ್ಬಿಟ್ಟಿದ್ವಿ.
ಹ್ಮ್
ಇವತ್ತು ಯಾವ್ದಾದ್ರು ಒಂದು ರೀತಿಯಲ್ಲಿ ಏನು ಭೂಮಿ ಬಂಜೆತನ ಆಗ್ಬಿಟ್ಟಿದೆ.
ಹ್ಮ್
ಯಾಕೆಂತಂದ್ರೆ ಇವಾಗ ಗರ್ಭನ ನಾವು ಹೆಂಗ್ ಸಾಯಿಸ್ತಾ ಇದೀವೋ ಆ ರೀತಿ ಭೂಮಿನೂ ಸಾಯಿಸ್ತಾ ಇದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಒಂದು ರೀತಿಯಲ್ಲಿ ಅಲ್ಲಿ ಬೆಳೆ ಬೆಳೆದ್ರೆ ಅದಕ್ಕೆ ರೋಗ ನಿರೋಧಕ ಶಕ್ತಿನೇ ಇಲ್ಲದೆ ಆಗ್ತಾ ಇದೆ ಸರ್.
ಹ್ಮ್ ಹ್ಮ್
ಅಂತ ಪರಿಸ್ಥಿತಿಯಲ್ಲಿ ನಾವು ಸಾವಯವ ಕೃಷಿ ಕಡೆ ಹೋಗ್ಲೇಬೇಕಾಗಿದೆ ಇವತ್ತು.
ಹ್ಮ್.
ಆದ್ರೆ ಒಂದೇ ಸಾರಿ ಸಾವಯವ ಕೃಷಿ ಕಡೆ ಹೋದ್ರೆ ದೇಶದಲ್ಲಿ ಆಹಾರ ಭದ್ರತೆಗೆ ಕಷ್ಟ ಆಗುತ್ತೆ.
ಹೌದೌದು, ಗ್ರೀನ್ ರೆವಲ್ಯೂಷನ್ ಆದದ್ದು ಕೊನೆ ರಿವರ್ಸ್ ಗೇರ್ ಬರುತ್ತೆ.
ಹೌದು, ಅದಕ್ಕೆ ಅಲ್ಪ ಸ್ವಲ್ಪ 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 ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಹಾ ಹಾ ಹ್ಮ್ ಹ್ಮ್. ಈ
ಅದನ್ನ ಸಾವಯವ ಕೃಷಿಯಲ್ಲಿ ಯಾವ ರೀತಿ ಬೆಳೆ ಬೆಳಿಬಹುದು, ಏನು ಅದರಿಂದ ಪ್ರತಿಫಲ ಏನು ಅನ್ನೋದನ್ನ ಕಂಡುಕೊಂಡು ಹೋಗ್ಬೇಕಾಗುತ್ತೆ.
ಇಲ್ಲಿ ವಿಶ್ವ ಬ್ಯಾಂಕ್ ಏನೋ ನೆರವು ಏನೋ ಒಂದು ಅಡಿಯಲ್ಲಿ ರಿವಾರ್ಡ್ ಯೋಜನೆ ಅಡಿಯಲ್ಲಿ 12,90,000 ಹೆಕ್ಟೇರ್ 90,000 ಹೆಕ್ಟೇರ್ ಪ್ರದೇಶದಲ್ಲಿ ಭೂ ಸಂಪನ್ಮೂಲ ಸಮೀಕ್ಷೆ ಪೂರ್ಣ ಮಾಡಿದ್ದೀವಿ. ಅದರಲ್ಲಿ ಸಮೀಕ್ಷೆ ಪ್ರಕಾರ ನಾವು ರೈತರು ಸೂಕ್ತವಾದ ಬೆಳೆ ಬೆಳೆಯೋದಕ್ಕೆ ರಸಗೊಬ್ಬರ ಪೋಷಕಾಂಶ ಬಳಸಿ ಬೆಳೆ ಉತ್ಪಾದನೆ ಹೆಚ್ಚಿಸೋದಕ್ಕೆ ಪ್ರೋತ್ಸಾಹ ಕೊಡ್ತೀವಿ ಅಂತ ಹೇಳ್ತಾರೆ.
ಹೌದು ಸರ್.
ಹಾ ಹಾ
ಆದ್ರೆ ಅದರಿಂದ ಎಷ್ಟು ಪ್ರತಿಫಲ ಬರುತ್ತೆ ಅಲ್ಲ, ಭೂಮಿ ಎಷ್ಟು ಫಲವತ್ತತೆ ಆಗುತ್ತೆ ಅದರಿಂದ ಆ ಒಂದು ಬೆಳೆ ತಗೋಬಹುದು ಅಷ್ಟೇ ನಾವು.
ಹ್ಮ್ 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 ಹ್ಮ್
ಮುಂದಿನ ನೆಕ್ಸ್ಟ್ ಬೆಳೆಗೆ ಏನ್ ಪರಿಸ್ಥಿತಿ, ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಕಲ್ಲ ಸರ್.
ಹ್ಮ್ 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 ಹ್ಮ್. ಈಗ ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ 25 ಕೋಟಿ ಘೋಷಣೆ ಮಾಡಿದ್ದಾರೆ.
ಅದು ಸ್ವಾಗತ ಮಾಡ್ಬೇಕು ಸರ್. ಯಾಕಂದ್ರೆ ಕೃಷಿ ವಿಶ್ವವಿದ್ಯಾಲಯಗಳು ಇವತ್ತು ಆಗ್ಲೇಬೇಕಾಗಿದೆ
ಸ್ವಾಗತ ಮಾಡ್ಬೇಕು. ಹಾ, ಆಮೇಲೆ ರೈತರ ಮಕ್ಕಳು ಕೃಷಿ ಕಲಿಬೇಕು ಸರ್, ಅದಕ್ಕೆ ಏನಾದ್ರು ಇದೆಯಾ? ಅದಕ್ಕೆ ಏನಾರು?
ಸರ್. ಈಗ ಅವರು ಒಂದು ಇದು ಡಿಪ್ಲೊಮಾ ಕೋರ್ಸ್ ಮಾಡ್ತಾ ಇದ್ದಾರೆ ಸರ್.
ಹಾ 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 ಹಾ
ಕೆಲವೊಂದು ಡಿಪ್ಲೊಮಾ ಕಾಲೇಜುಗಳಲ್ಲಿ ಅಗ್ರಿಕಲ್ಚರ್ ಡಿಪ್ಲೊಮಾ ಕೋರ್ಸ್ ಅಂತಾನೆ ಓಪನ್ ಆಗ್ತಾ ಇದೆ.
ಹ್ಮ್
ಅದು ಹೋದ ವರ್ಷದಿಂದನೇ ಆಗಿದೆ.
ಹ್ಮ್
ಆದ್ರೆ ಜನ ಸೇರುವಂತ ಅವರು ಕಡಿಮೆ ಆಗ್ತಾ ಇದ್ದಾರೆ ಸರ್ ಅದರಿಂದ.
ಹ್ಮ್ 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 ಹ್ಮ್. ಇನ್ನು ಇದು ಸಮಗ್ರ ತೋಟಗಾರಿಕೆ ಅಂತ ಮಾಡ್ತಾ ಇದಾರೆ. ಅದರಲ್ಲಿ GI tag 20 ವಸ್ತುಗಳ ಬಗ್ಗೆ ಹೆಚ್ಚು ಬೀಜ ಬ್ಯಾಂಕ್ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾರೆ. ಬ್ಯಾಡಗಿ ಮೆಣಸಿನಕಾಯಿ ಅವರು ಅವುಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಗದಗ ಜಿಲ್ಲೆ ಡಂಬಳ ತೋಟಗಾರಿಕಾ ಕಾಲೇಜನ್ನು ಅಲ್ಲೂ ವರದಿ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ.
ಹಾ
ಮಲೆನಾಡಲ್ಲಿ ಎಲೆ ಚುಕ್ಕೆ ರೋಗದ ಬಾಧೆಗೆ ಏನ್ ತುತ್ತಾಗಿದ್ರೆ ಅದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ಸಸ್ಯ ಸಂರಕ್ಷಣೆ 62 ಕೋಟಿ ರೂಪಾಯಿ ನಿಗದಿ ಮಾಡಿದೀವಿ ಅಂತ ಹೇಳಿದ್ದಾರೆ.
ಸರ್ ಸರ್ ಪರಿಹಾರಗಳಿಂದ ನಾವು ಕೃಷಿನ ಅಭಿವೃದ್ಧಿ ಮಾಡಕ್ಕಾಗಲ್ಲ ಸರ್.
ಹಾ
ಅದರ ಮೂಲನ ಕಂಡುಹಿಡಿಬೇಕಲ್ಲ ಸರ್. ಅದ್ರ ಯಾವ ಯಾವ ಕಾರಣದಿಂದ ನಷ್ಟ ಆಗಿದೆ ಅದನ್ನ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡ್ಬೇಕಲ್ಲ ಸರ್.
ಹ್ಮ್ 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 ಹ್ಮ್
ಅದ್ರ ಕಡೆ ಗಮನ ಕೊಡದೆ ನೀವು ಬರೀ ಪರಿಹಾರ ಕೊಟ್ಬಿಟ್ಟು ಕೈ ತೊಳ್ಕೊಂಡ್ಬಿಟ್ರೆ ಅದು ಮುಂದಿನ ವರ್ಷಕ್ಕೆ ಇನ್ನಷ್ಟು ನಷ್ಟ ಆಗಿರುತ್ತೆ.
ಹ್ಮ್ ಹೌದೌದು. ಈಗ ನಮ್ಮ ರಾಜ್ಯದಲ್ಲಿ ರೇಷ್ಮೆ ಕೃಷಿನೇ ನಶಿಸಿ ಹೋಗ್ತಾ ಇದೆ.
ಇದು ಸರ್
ಇಂಥ ಮತ್ತು ಚೀನಾ ಕೃಷಿ, ಚೀನಾ ರೇಷ್ಮೆ ಬಂದ ಇಡೀ ಅಟ್ಕಾಯಿಸ್ಕೊಂಡು ಕೂತ್ಕೊಂಡಿದೆ.
ಸಂಪೂರ್ಣವಾಗಿ ಸಂಪೂರ್ಣ
ಸೊ ಈಗ ಅವರು 120 ಸ್ವಯಂ ಚಾಲಿತ ರೀಲಿಂಗ್ ಘಟಕಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಮತ್ತೆ ಮೈಸೂರು ಸುತ್ತಮುತ್ತ ನಬಾರ್ಡ್ ಅಲ್ಲಿ ಒಂದು ಯೋಜನೆ ಮಾಡ್ತೀವಿ ಅಂತ ಹೇಳ್ತಾರೆ. ಅಲ್ಲಿ ಒಂದು ರೇಷ್ಮೆ ಗೂಡು ಮಾರುಕಟ್ಟೆ ಮಾಡ್ತೀವಿ ಅಂತ ಹೇಳ್ತಾರೆ. ಮಾರುಕಟ್ಟೆ ಮಾಡೋದು ಏನ್ ಪ್ರಯೋಜನ ನಿಮ್ಗೆ? ಅಲ್ಲಿ ಕೃಷಿನೇ ಆಗ್ತಾ ಇಲ್ವಲ್ಲ ಅಂತ ನನ್ನ ಪ್ರಶ್ನೆ.
ಸರ್. ಹೌದು ಹೌದು ಸರ್. ಯಾಕೆಂತಂದ್ರೆ ಇವತ್ತು ರೇಷ್ಮೆಗೆ ಔಷಧಿ ಇಲ್ಲದೆ ಬೆಳೆ ಬೆಳೀತಿದ್ದಂತದ್ದು ರೇಷ್ಮೆ ಇವತ್ತು 3 ಸಾರಿ ಔಷಧಿ ಹೊಡಿಬೇಕಾಗಿರುವಂತ ಪರಿಸ್ಥಿತಿ ರೇಷ್ಮೆಗೂ ಬಂದಿದೆ ಸರ್.
ಹಾ ಹಾ ಹೌದು ಹೌದು. ಹಾ
ಯಾಕೆಂದ್ರೆ ಎಲೆ ಮುದುರು ರೋಗ ಬರ್ತಾ ಇದೆ, ಮತ್ತೆ ಮತ್ತೆ ಸುಳಿ ಮುದ್ರಕೊಳ್ತದೆ.
ಹಾ ಹ್ಮ್
ಇವೆಲ್ಲಾನು ಸ್ವಲ್ಪ ನಾವು ಗಮನ ಕೊಡ್ಬೇಕಾಗುತ್ತೆ ಸರ್ ಸರ್ಕಾರ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಅದು ಯಾಕೆ ಆಗ್ತಾ ಇದೆ, ಅದಕ್ಕೆ ನಾವೇನು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗಮನ ಕೊಡ್ಬೇಕಾಗುತ್ತೆ ಸರ್.
ಹ್ಮ್. ಈಗ ನೋಡಿ, ಕೃಷಿ ಅನ್ನೋದು ರಾಜ್ಯ ಪಟ್ಟಿಗೆ ಬರುತ್ತೆ.
ಹೌದು ಸರ್,
ಈ ರಾಜ್ಯ ಪಟ್ಟಿ ಕೃಷಿಯನ್ನ ರಾಜ್ಯ ಸರ್ಕಾರ ಚೆನ್ನಾಗಿ ನೋಡ್ಕೋಬೇಕು.
ಹೌದು
ಆದ್ರೆ ನಾವೆಲ್ಲ ಈ ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ ನಮಗ್ ಬರೋ ಇದೇನೋ ಕಿತ್ತಾಟ ನಡೆಸ್ತಾ ಅತ್ಯಂತ ನಿಕೃಷ್ಟ ಸಬ್ಜೆಕ್ಟ್ ಮಾಡ್ಬಿಟ್ರ ಇದು ಅಂತ ಕೃಷಿನ.
ಹಾ ಸರಿ, ಇನ್ನೊಂದು ವಿಷಯ ಏನು ಅಂತಂದ್ರೆ ಇವತ್ತು ಕೇಂದ್ರ ಸರ್ಕಾರದ ಮ್ಯಾಚಿಂಗ್ ಗ್ರಾಂಟ್ ನ ಕರೆಕ್ಟ್ ಆಗಿ ಬಳಸ್ಕೊಳ್ತಾ ಇದ್ದಾರೆ ಸರ್ ಕೃಷಿಗೆ.
ಹಾ ಹಾ
ಏನು ಇವತ್ತು ಕೃಷಿ ಭಾಗ್ಯದಾಗಿರ್ಬೋದು,
ಹ್ಮ್
ಮತ್ತೆ ಸ್ಪ್ರಿಂಕ್ಲರ್ ಆಗಿರ್ಬೋದು, ಈ ರೀಲಿಂಗ್ ಹೌಸ್ ಆಗಿರ್ಬೋದು, ಇವಕ್ಕೆಲ್ಲಾನು ಏನು ಹಣ ಕೊಡ್ತಾರೋ ಅದಕ್ಕೆ ಇಲ್ಲಿಂದ ಮ್ಯಾಚಿಂಗ್ ಗ್ರಾಂಟ್ಸ್ ಕೊಟ್ಟು ಕರೆಕ್ಟ್ ಆಗಿ ಅಲ್ಲಿನ ಹಣನ ರಿಲೀಸ್ ಮಾಡಿಸ್ಕೊಂತ ಇದ್ದಾರೆ.
ಹಾ ಹ್ಮ್ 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 ಹ್ಮ್
ಅದೊಂದು ಒಳ್ಳೆಯ ಒಂದು ನಡುವೆ ಸರ್, ಅದನ್ನ ನಾವು ಒಪ್ಕೋಬಹುದು.
ಹಾ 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 ಓಕೆ ಹೌದು, ಓಕೆ ಸರ್. ಅಂತಿಮವಾಗಿ ಸರ್, ಟೋಟಲಿ ಈಗ ಸರ್ಕಾರ ಇಷ್ಟೆಲ್ಲಾ ಘೋಷಣೆ ಮಾಡಿದ್ರು ಮೇನ್ ಮಾರುಕಟ್ಟೆ ನಿಯಮ ಬದಲಾಗಬೇಕಾಯ್ತು, ಭೂ ಸುಧಾರಣೆ ಬದಲಾಗಬೇಕಾಗಿತ್ತು. ಯಾವ ಮಾಡ್ದೇನೆ ಬರೀ ಕೇವಲ ಅದನ್ನ ದಿಕ್ಕು ತಪ್ಪಿಸಿ ತಾವು ಹೇಳೋ ಮೂಗು ತುಪ್ಪ ಸವರದೆ ಅಂತ ಅನಿಸ್ತದೆ. ಅಂತಿಮವಾಗಿ ಸಿದ್ದರಾಮಯ್ಯ ತಾವೇನ್ ಹೇಳ್ತೀರಾ, ಏನ್ ಮಾಡ್ಬೇಕು ಮತ್ತೆ ಮುಂದೆ ಹೇಗ್ ನಿಮ್ಮ ಇದನ್ನ ಸಿದ್ದರಾಮಯ್ಯ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀರಾ?
ಈಗ ನಾವೊಂದೇ ಮಾತೆ ಸರ್ ಹೇಳೋದು, ನುಡಿದಂತೆ ನಡೀರಿ.
ಹ್ಮ್ ಹಾ
ಏನ್ ಇವತ್ತು ನೀವು ಏನ್ ಇಲ್ಲಿ ಘೋಷಣೆ ಮಾಡಿದೀರ ಅದನ್ನು ಸಂಪೂರ್ಣವಾದಂತಹ ಹಣನ ಬಿಡುಗಡೆ ಮಾಡಿ ಅದನ್ನ ಸದ್ಬಳಕೆ ಮಾಡಿ ಏನ್ ಇವತ್ತು ನೀವು ಘೋಷಣೆ ಮಾಡಿರೋಂತ ಬಜೆಟ್ ಯಶಸ್ವಿ ಆಗ್ಲಿ ಅಂತ ಹೇಳ್ತೀನಿ ಸರ್.
ಹಾ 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 ಹ್ಮ್ ಎಸ್ ಎಸ್ ಮಾತನಾಡಿ ಧನ್ಯವಾದಗಳು ಸರ್, ನಮಸ್ಕಾರ.
Okay sir.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.